ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ಉತ್ತರ ಕರ್ನಾಟಕ ಬ್ಯೂರೋ ಚೀಫ್ ಆದಂತಹ ಮೆಹಬೂಬ್ ಮುನ್ನೊಳ್ಳೆಯವರು. ಸೊ ಮೆಹಬೂಬ್, ಹೇಗಿದೆ ನಿಖಿಲ್ ಕುಮಾರಸ್ವಾಮಿ ಅವರ ಅಬ್ಬರ ಆರ್ಭಟ ಉತ್ತರ ಕರ್ನಾಟಕದಲ್ಲಿ ಹೇಗಿದೆ? ಸೊ ಬೆಂಗಳೂರಲ್ಲಿ ಈ ಕಡೆ ಸೌತ್ ಓಕೆ, ಅಲ್ಲಿ ಹೇಗಿದೆ ಅಂತ?
ಶಿಲ್ಪ, ಏನಂತಂದ್ರೆ ಹೊಸತನದ ಒಂದು ಬಿರುಗಾಳಿಯನ್ನ ನಿಖಿಲ್ ಕುಮಾರಸ್ವಾಮಿ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಯಾಕಂದ್ರೆ ಉತ್ತರ ಕರ್ನಾಟಕ ಭಾಗದಲ್ಲಿ ಏನ್ ಜಾತ್ಯತೀತ ಜನತಾದಳದ ಅಭಿಮಾನಿಗಳು ಮತ್ತೆ ಏನು ಕಾರ್ಯಕರ್ತರು ಎಲ್ಲರಲ್ಲಿ ಒಂದು ಹುಮ್ಮಸ್ಸು ಬಂದೊದಗಿದೆ ಅಂತ ಹೇಳ್ಬೋದು. ಯಾಕಂತಂದ್ರೆ ಈ ಭಾಗದಲ್ಲಿ ಉತ್ತರ ಕರ್ನಾಟಕದ ಏನು ಒಂದಿಷ್ಟು ಜಿಲ್ಲೆಗಳಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರು ಬಂದ ನಂತರ ಬೇರೆ ಒಂದು ಸ್ವರೂಪ ಪಡಿಬಹುದು ಅಂತ ಅನ್ಕೊಂಡಿದ್ದೇವೆ. ಕಾರ್ಯಕರ್ತರಲ್ಲಿ ಒಂದು ರೀತಿಯಲ್ಲಿ ಅವರು ಏನೊಂದು ಪ್ರವಾಸವನ್ನ ಆರಂಭಿಸಿದ್ದಾರೆ. ಇದಕ್ಕೆ ಸಾಕಷ್ಟು ಜನರು ಈಗಾಗಲೇ ಒಂದು ಸಂತಸವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕಂತಂದ್ರೆ ಪ್ರಮುಖವಾದ ರಾಷ್ಟ್ರೀಯ ಪಕ್ಷಗಳಿಗೆ ಟಕ್ಕರ್ ಕೊಡುವಂತ ಒಂದು ಪಕ್ಷ ಏನು ಇರ್ಬೇಕಾಗಿತ್ತು, ಮತ್ತೆ ಅದಕ್ಕೆ ನಾಯಕರಿಲ್ಲದೆ ಏನೋ ಒಂದು ಸೊರಗುವಂತ ಸ್ಥಿತಿ ನಿರ್ಮಾಣವಾಗಿತ್ತು. ಅದನ್ನ ಸರಿದೂಗಿಸುವುದಕ್ಕೆ ನಿಖಿಲ್ ಕುಮಾರಸ್ವಾಮಿ ಅವರು ಮುಂದಾಗಿದ್ದಾರೆ ಅಂತ ಹೇಳ್ಬೋದು. ಉತ್ತರ ಕರ್ನಾಟಕ ಭಾಗದ ಬಹುತೇಕ ಜಿಲ್ಲೆಗಳಲ್ಲಿ ಅಂದ್ರೆ ಪ್ರಮುಖವಾಗಿ ಧಾರವಾಡ, ಬೆಳಗಾಂ ಮತ್ತೆ ಬಿಜಾಪುರ ಸೈಡ್ ನಲ್ಲಿ ಅವರಿಗಿರುವಂತ ಏನು ಅಭಿಮಾನಿ ಬಳಗ ಇದೆ, ಅವರೆಲ್ಲರಿಗೂ ಕೂಡ ಒಂದು ರೀತಿಯ ಸಂತಸ ಆಗಿದೆ ಅಂತ ಹೇಳ್ಬೋದು. ಜನತಾ ಪಕ್ಷವನ್ನ ಮತ್ತೆ ಬೇರ್ ಮಟ್ಟದಲ್ಲಿ ಬೆಳೆಸುವಂತ ಪ್ರಯತ್ನ ನಡಿಬಹುದು ಅಂತ ಅನ್ಕೊಂಡು ಕಾರ್ಯಕರ್ತರಲ್ಲಿ ಕೂಡ ಒಂದಿಷ್ಟು ಹುರುಪು ಬಂದಂತಾಗಿದೆ. ಈ ಸಮಯದಲ್ಲಿ ಅಂದ್ರೆ ಇನ್ನೇನು ಜಿಲ್ಲಾ ಪಂಚಾಯತಿ ಮತ್ತೆ ತಾಲೂಕ್ ಪಂಚಾಯತಿ ಚುನಾವಣೆಗಳು ಸಮೀಪ ಬರುವಂತ ಸಂದರ್ಭದಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರು ಆಕ್ಟಿವ್ ಆಗಿರೋದ್ರಿಂದ ಏನು ಹೊಸ ಏನು ಮತದಾರರನ್ನು ಕೂಡ ಅವರು ಜೋಡಣೆ ಆಗ್ಬೋದು ಅನ್ನುವಂತ ಭರವಸೆ ಪಕ್ಷದ ಪ್ರಮುಖರಲ್ಲಿ ಕಂಡು ಬರ್ತಾ ಇದೆ ಅಂತ ಹೇಳ್ಬೋದು. ಧಾರವಾಡ ಜಿಲ್ಲೆಯನ್ನ ಹೊರತುಪಡಿಸಿದ್ರೆ ಈಗಾಗಲೇ ಏನು ಖಾನಾಪುರ ಆಗ್ಲಿ ಮತ್ತೆ ಬಿಜಾಪುರದಲ್ಲಿ MLAಗಳು ಕೂಡ ಇದ್ರು. ಅಲ್ಲಿ ಹತ್ತಿರ ಹತ್ತಿರ MLA ಚುನಾವಣೆಯಲ್ಲಿ ಸಾಕಷ್ಟು ಸಮೀಪದಲ್ಲಿ ಹೋಗಿ ಸೋತಿರುವಂತ ಉದಾಹರಣೆಗಳಿವೆ. ಇದಾದ ನಂತರ ಏನು ಹೊಸ ಬೆಳವಣಿಗೆ ಆಗತ್ತೆ, ಮತ್ತೆ ಪ್ರಮುಖವಾಗಿ ನಾಯಕರು ತಮ್ಮ ಜೊತೆಗಿರ್ಬೇಕನ್ನೋ ಒಂದು ಕಾರ್ಯಕರ್ತರ ಭರವಸೆಯನ್ನ ನಿಖಿಲ್ ಕುಮಾರಸ್ವಾಮಿ ಈ ಮೂಲಕ ಈಡೇರಿಸ್ತಿದ್ದ ಅಂತ ಹೇಳ್ಬೋದು ಶಿಲ್ಪ.
ಎಸ್ ಮೆಹಬೂಬ್, ಮೋಸ್ಟ್ಲಿ 58 ದಿನ ಪ್ರವಾಸ, 90 ವಿಧಾನಸಭಾ ಕ್ಷೇತ್ರ ಅಂದ್ರೆ ಯಾರೂ ಮಾಡದಂತಹ ಸಾಧನೆ. ಅಂದ್ರೆ ಈ ಒಂದು ಏಜಲ್ಲಿ, ಹೆಂಗಾಗಿರುವಂತಹ ಏಜಲ್ಲಿ ಮೋಸ್ಟ್ಲಿ ರಾಜಕೀಯ ಕ್ಷೇತ್ರದಲ್ಲಿ ಯಾರು ಮಾಡಿಲ್ಲ ಅಂತ ಅನ್ಸುತ್ತೆ. ಹೊಸ ಸಾಧನೆ ಅಲ್ವಾ ನಿಖಿಲ್ ಕುಮಾರಸ್ವಾಮಿ ಅವ್ರದ್ದು?
ನಿಜ ಶಿಲ್ಪ ಅವ್ರು. ಯಾಕಂತಂದ್ರೆ ಈ ಭಾಗದಲ್ಲಿ ಪ್ರಮುಖವಾದ ಅಂದ್ರೆ ಉತ್ತರ ಕರ್ನಾಟಕ ಭಾಗದಲ್ಲಿ ಸಾಕಷ್ಟು ಹೋರಾಟಗಳು, ಪಾದಯಾತ್ರೆಗಳು ಕೂಡ ನಡೆದ್ರು ಪಕ್ಷ ಸಂಘಟನೆಗಾಗಿ ಜಾತ್ಯತೀತ ಜನತಾದಳ ಪ್ರಮುಖವಾಗಿ ಒಂದು ಮೊದಲಿಂದನೂ ಕೂಡ ಕುಮಾರಸ್ವಾಮಿ ಅವರು ಕೂಡ ಧಾರವಾಡದಿಂದ ಬೆಳಗಾಂ ಅವರಿಗೆ ಚಳಿಗಾಲದ ಅಧಿವೇಶನ ಇರುವ ಸಂದರ್ಭದಲ್ಲಿ ಕೂಡ ಪಾದಯಾತ್ರೆ ನಡೆಸಿದ್ದನ್ನ ಇಲ್ಲಿ ಸ್ಮರಿಸಬೇಕಾಗತ್ತೆ. ಹೀಗಾಗಿ ಕುಮಾರಸ್ವಾಮಿ ಅವರ ಈ ನಡೆ ಏನ, ನಿಖಿಲ್ ಕುಮಾರಸ್ವಾಮಿ ಅವರ ಈ ನಡೆ ಏನಿದೆ, ಕಾರ್ಯಕರ್ತರಲ್ಲಿ ಹೊಸ ಒಂದು ಹುರುಪನ್ನ ಮೂಡಿಸುವಂತದ್ದು, ಆಮೇಲೆ ಪಕ್ಷದಲ್ಲಿ ಏನೋ ಒಂದಿಷ್ಟು ಪ್ರಮುಖರಿಗೆ ಮಾನ್ಯತೆ ಸಿಕ್ಕಿಲ್ಲ ಅನ್ನೋದಿದೆ, ಅದನ್ನ ಎಲ್ಲವನ್ನೂ ಸರಿದೂಗಿಸುವುದಕ್ಕೆ ನಿಖಿಲ್ ಕುಮಾರಸ್ವಾಮಿ ಅವರು ಮುಂದಾಗಿದ್ದಾರೆ ಅಂತ ಹೇಳ್ಬೋದು. ಏನೋ ಒಂದು ಧಾರವಾಡ ಜಿಲ್ಲೆ, ಬೆಳಗಾಂ ಮತ್ತೆ ಉತ್ತರ ಕರ್ನಾಟಕದ ಬಹುತೇಕ ಜಿಲ್ಲೆಗಳಲ್ಲಿ ಈ ಏನೊಂದು ಏನ್ ಸಭೆ ಇದೆ, ಆಮೇಲೆ ಸಮಾರಂಭಗಳು, ಅವ್ರು ಭೇಟಿ ಕೊಡ್ತಾ ಇರುವಂತದ್ದು ಹೊಸ ಚೈತನ್ಯವನ್ನ ಜಾತ್ಯತೀತ ಜನತಾದಳಕ್ಕೆ ಕೊಡುವುದರಲ್ಲಿ ಯಾವುದೇ ಸಂಶಯ ಇಲ್ಲ ಅಂತ ಹೇಳ್ಬೋದು Shilpa.
Yes, thank you Mehboob ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ನೋಡಿದ್ರಲ್ಲ, ಹುಲಿ ಹೊಟ್ಟೆಲಿ ಹುಲಿಯೇ ಹುಟ್ಟುತ್ತೆ. ಹಾಗೆಯೇ ದೇವೇಗೌಡರ ಕುಟುಂಬದಲ್ಲಿ ಮೊಮ್ಮಗನೇ ಸಾರ್ವಭೌಮನಾಗಿ ನಿಖಿಲ್ ಬೆಳಗ್ತಾ ಇದ್ದಾರೆ. ನಿಖಿಲ್ ಎಲ್ಲೇ ಕಾಲಿಟ್ರು ಜೈಕಾರ, ಹೂ ಹಾರಗಳೇ ಬೀಳ್ತಾ ಇದೆ. ಇಡೀ ಕರ್ನಾಟಕದ ಯುವ ಪಡೆ ನಿಖಿಲ್ರನ್ನ ಮುಂದಿನ ಸಿಎಂ ಅಂತ ಭವಿಷ್ಯದ ಆಕಾರದಲ್ಲಿ ಕಂಡಾಯ್ತು. ಒಟ್ನಲ್ಲಿ ನಮ್ಮ ನಿಖಿಲ್ ಕ್ರೇಜ್ಗೆ ಸರಿಸಾಟಿನೇ ಇಲ್ಲ. ಬೆಟ್ಟದಷ್ಟು ನಿರೀಕ್ಷೆ ದುಪ್ಪಟ್ಟಾಗಿದೆ. ಇನ್ನೇನಿದ್ರು ಈ ರಾಜ್ಯವನ್ನ ಆಳೋದಷ್ಟೇ ನಿಖಿಲ್ ಸಾಹೇಬರ ಕೆಲಸ. ಸೊ ನಂಬರ್ 1 ಹೀರೋ ಅಂದ್ರೆ, ರಾಜಕೀಯ ಕ್ಷೇತ್ರದಲ್ಲಿ ನಂಬರ್ 1 ಹೀರೋ ಅಂದ್ರೆ ನಿಖಿಲ್ ಕುಮಾರಸ್ವಾಮಿ.